C M Siddaramaiah city rounds ದಿಢೀರ್ ಕ್ಯಾನ್ಸಲ್ ಆಗಿದೆ. ಮಳೆ ಅನಾಹುತ ಪ್ರದೇಶಕ್ಕೆ ಸಿಎಂ ಮತ್ತು ಡಿಸಿಎಂ ಭೇಟಿ ಮಾಡಬೇಕಾಗಿತ್ತು, ಅದು ರದ್ದಾಗಿದೆ. ಈಗ ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ ದಿಢೀರ್ ಕ್ಯಾನ್ಸಲ್ ಆಗಿರೋದು. ಮಳೆ ಅನಾಹುತ ಪ್ರದೇಶಗಳಿಗೆ, ಬೆಂಗಳೂರಿನ ಮಳೆ ಅನಾಹುತ ಏರಿಯಾಗಳಿಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭೇಟಿ ಕೊಡಬೇಕಾಗಿತ್ತು. ನಾಲ್ಕು ಮೂವತ್ತಕ್ಕೇನೆ ಸಮಯವನ್ನ ನಿಗದಿ ಮಾಡಲಾಗಿತ್ತು. ನಾಲ್ಕು ಮೂವತ್ತಕ್ಕೇನೆ ಸಿಟಿ ರೌಂಡ್ಸ್ ಶುರುವಾಗಬೇಕಾಗಿತ್ತು, ಆದ್ರೆ ಆಗ್ಲಿಲ್ಲ. ಕಾರಣ ಬೇರೆ ಏನೋ ಇದೆ, ಅಂದ್ರೆ ಬೇರೆ ಬೇರೆ ಕಾರಣಗಳಿರಬಹುದು. ಅದರ ಬಗ್ಗೆ ಇನ್ನೇನು ಮಾಹಿತಿ ಲಭ್ಯವಾಗಬೇಕಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಮಳೆ ಅನಾಹುತ ಪ್ರದೇಶಕ್ಕೆ ಸಿಎಂ ಡಿಸಿಎಂ ಹೋಗಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಈಗ ಒಂದ್ ಕಡೆ ಇನ್ನೂ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ, ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಬಿಬಿಎಂಪಿ ಕಂಟ್ರೋಲ್ ರೂಮ್ನಲ್ಲಿ ಸಾರ್ವಜನಿಕರು ಅಹವಾಲನ್ನ, ಅಂದ್ರೆ ಸಾರ್ವಜನಿಕರ ಅಹವಾಲವನ್ನ ಸ್ವೀಕರಿಸ್ತಾರಂತೆ ಡಿ ಕೆ ಶಿವಕುಮಾರ್ ಅವರು. ಕೆಲವೇ ಕ್ಷಣಗಳಲ್ಲಿ ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ ಡಿ ಕೆ ಶಿವಕುಮಾರ್ ಬರ ಬರ್ತಾರೆ. ಆದ್ರೆ ಸಿಟಿ ರೌಂಡ್ಸ್ಗೆ ಹೋಗ್ಬೇಕಾಗಿತ್ತಲ್ಲ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿಎಂ ಸಿದ್ದರಾಮಯ್ಯನವರು, ಅದು ರದ್ದಾಗಿರುವಂತ ವಿಚಾರ. ಈಗ ಬಿಬಿಎಂಪಿ ಕಂಟ್ರೋಲ್ ರೂಮ್ನಲ್ಲಿ ಸಾರ್ವಜನಿಕರ ಅಹವಾಲನ್ನ D C M D K Shivakumar ಅವರು ಸ್ವೀಕರಿಸಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ನಾಲ್ಕೂವರೆಗೆ ಹೋಗ್ಬೇಕಾಗಿತ್ತು ಸಿಎಂ ಮತ್ತು ಡಿಸಿಎಂ, ಯಾಕೆ ಕ್ಯಾನ್ಸಲ್ ಆಯ್ತು?
ಎಸ್ ರಾಮ್, ಪ್ರಮುಖವಾಗಿ ಇವತ್ತು ನಾಲ್ಕುವರೆಗೆ ಡಿ ಕೆ she ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಏನು ಸಿಟಿ ರೌಂಡ್ಸ್ ಅನ್ನ ನಡೆಸಬೇಕಾಗಿತ್ತು. ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ಎಲ್ಲೆಲ್ಲಿ ಈ ಪ್ರವಾಹ ಸ್ಥಿತಿ ಉಂಟಾಗಿದೆ ಆ ಭಾಗಗಳಲ್ಲಿ ಬಂದು ಪರಿಶೀಲನೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಒಂದಿಷ್ಟು ಆ ಇದನ್ನ ರದ್ದು ಮಾಡಿರುವಂತದ್ದು. ಇದರ ಜೊತೆಗೆ ಇವತ್ತು ಬಿಬಿಎಂಪಿ ಆಫೀಸ್ಗೆ ಹೋಗಿ ಅಲ್ಲಿ ಆ ದೂರುಗಳನ್ನ ಸ್ವೀಕಾರ ಮಾಡುವಂತಹ ಕೆಲಸವನ್ನ ಮಾಡ್ಲಿಕ್ಕಿರುವಂತದ್ದು. ಆದ್ರೆ ಎಲ್ಲೆಲ್ಲೆಲ್ಲ ಪ್ರವಾಹದ ಭೀತಿ ಆಗಿತ್ತು ಮತ್ತೆ ಪ್ರವಾಹ ನಿರ್ಮಾಣ ಆಗಿತ್ತು ಆ ಭಾಗದಲ್ಲಿ ಏನು ಜನರಿಗೆ ವರ್ಚುವಲ್ ಕಾಲ್ ಅನ್ನ ಮಾಡುವಂತಹ ಕೆಲಸ ಆಗಿರಬಹುದು. ಅಲ್ಲಿಂದ ಬಿಬಿಎಂಪಿ ಜೆಸಿಗಳು ಏನಿದ್ದಾರೆ, ಬಿಬಿಎಂಪಿ ಅಧಿಕಾರಿಗಳೇನಿದ್ದಾರೆ, ಅವರು ಇಲ್ಲಿ ಜನರ ಒಂದು ವರ್ಚುವಲ್ ಮೂಲಕ ವಿಡಿಯೋ ಕಾಲ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪರಿಸ್ಥಿತಿಯನ್ನ ತೋರಿಸ್ಲಿಕ್ಕಿರುವಂತದ್ದು. ಬಿಬಿಎಂಪಿ ಕಂಟ್ರೋಲ್ ರೂಮ್ ನಲ್ಲೇ ಕುಳಿತುಕೊಂಡು ಇದರ ಸ್ಥಿತಿಗತಿಗಳು ಹೇಗಿದೆ, ಏರಿಯಾಗಳ ಸ್ಥಿತಿಗತಿಗಳು ಹೇಗಿದೆ ಅನ್ನೋದರ ಬಗ್ಗೆಯನ್ನ ಪರಿಶೀಲನೆಯನ್ನ ನಡೆಸಲಿಕ್ಕಿರುವಂತದ್ದು. ಜೊತೆಗೆ ಏನು ಫೀಲ್ಡ್ ನಲ್ಲಿರುವಂತಹ ಅಧಿಕಾರಿಗಳೇನಿದೆ, ಎಲ್ಲೆಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣ ಆಗಿತ್ತು ಆ ಭಾಗಗಳಲ್ಲಿ ಸಾರ್ವಜನಿಕರನ್ನು ಒಟ್ಟು ಮಾಡಿಕೊಂಡು ಅಲ್ಲಿಂದ ಒಂದು ವಿಡಿಯೋ ಕಾಲ್ ಅನ್ನ ತೋರಿಸುವ ಮೂಲಕ ಸಾರ್ವಜನಿಕರಿಗೆ ವಿಡಿಯೋ ಕಾಲ್ ಅನ್ನ ನೀಡುವ ಮೂಲಕ ಒಂದು ದೂರನ್ನ ನೀಡುವ ಒಂದು ಪ್ರಕ್ರಿಯೆಯನ್ನ ನಡೆಸಲಿಕ್ಕಿರುವಂತದ್ದು. ಪ್ರಮುಖವಾಗಿ ಸಿಟಿ ರೌಂಡ್ಸ್ ಕ್ಯಾನ್ಸಲ್ ಮಾಡಿ ಒಂದು ದೂರನ್ನ ಸ್ವೀಕರಿಸುವುದಕ್ಕೆ ಸಿಎಂ ಮತ್ತೆ ಡಿಸಿಎಂ ಮುಂದಾಗಿರುವಂತದ್ದು. ರಾಮ್.
ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಗಮನಿಸ್ತಾ ಇದ್ದೀವಿ, ಸಿಎಂ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್ಗೆ ಹೋಗಬೇಕಾಗಿತ್ತು. ಎಸ್, ಇದು ದೃಶ್ಯ ನೋಡಿ, ಸಿಎಂ ಸಿದ್ದರಾಮಯ್ಯನವರು ಮತ್ತು ಸಿಎಂ ಸಿದ್ದರಾಮಯ್ಯನವರು ಹೊರಡ್ತಾ ಇರುವಂತ ಒಂದು ದೃಶ್ಯ ಇದು. ಸಿಟಿ ರೌಂಡ್ಸ್ಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ರು ಅಂತ ಕಾಣಿಸುತ್ತೆ. ಎಲ್ಲ ರೀತಿಯಾಗಿ ಸಿದ್ಧತೆ ಆಗಿತ್ತು. ಸಿ ಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ಗೆ ಹೋಗ್ತಾರೆ. ಸಿಟಿ ರೌಂಡ್ಸು ಅಂತ ಅಂದ್ರೆ ಈಗ ಎಲ್ಲೆಲ್ಲಿ ಮಳೆ ಮಳೆಯಿಂದ ಹಾನಿಯಾಗಿದೆಯೋ ಆ ಪ್ರದೇಶಗಳಿಗೆ ಹೋಗುವಂತ ವಿಚಾರ. ಸೊ ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ಈಗ B B M P control ರೂಮ್ಗೆ ಸಿ ಎಂ ಸಿದ್ದರಾಮಯ್ಯನವರು ಹೊರಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಅಲ್ಲಿ ಹೋಗಿ ವರ್ಚುವಲ್ ಮುಖೇನ ಜನರ ಅಹವಾಲುಗಳನ್ನ ಸ್ವೀಕರಿಸುವಂತ ಒಂದು ಕಾರ್ಯಕ್ರಮ ಇದು. ಫೋನ್ ಮುಖೇನ ಆಗಿರಬಹುದು, ಮತ್ತೆ ವಿಡಿಯೋ ಕಾಲ್ ಮುಖೇನ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗಿದೆ ಅನ್ನೋದನ್ನ ತಿಳಿಸ್ಕೊ ನೋಡ್ತಾರೆ. ಅದಾದ ನಂತರ ಈಗಾಗಲೇ ಒಂದಿಷ್ಟು ಕಡೆ ಮರಗಳು ಬಿದ್ದಿದ್ದಾವೆ, ಮನೆಗಳಿಗೆ ನೀರು ನುಗ್ಗಿದ್ದಾವೆ, ಜನ ಏನೆಲ್ಲ ಕಳ್ಕೊಂಡಿದ್ದಾರೆ ಮತ್ತು ಹಾನಿಗೆ ಒಳಗಾಗಿರುವಂಥ ಜನರ ಜೊತೆಗೆ ಇಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ವರ್ಚುವಲ್ ಮುಖೇನ ಮಾತುಕತೆಯನ್ನ ನಡೆಸಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಾಗಿನೇ ಬಿ ಬಿ ಎಂ ಪಿಯ ಕಂಟ್ರೋಲ್ ರೂಮ್ಗೆ ಸಿ ಎಂ ಸಿದ್ದರಾಮಯ್ಯನವರು ಈಗ ತೆರಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಮತ್ತೊಂದು ಕಡೆ ಇವತ್ತು ಸಿ ಎಂ ಮತ್ತು ಡಿ ಸಿ ಎಂ ಡೈರೆಕ್ಟ್ ಆಗಿನೇ ಈ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಬಹಳಷ್ಟು ನೊಂದಿದ್ದಾರೆ. ಒಂದು ಒಂದು ಅಜ್ಜಿ ಪಾಪ ಯಾರು ನೋಡ್ಕೊಳ್ಳೋರಿಲ್ಲ ಅಂತ ಅಜ್ಜಿ ಮನೆಗೆ ನೀರು ನುಗ್ಗಿಬಿಟ್ಟಿದೆ. ರಾತ್ರಿ ಎರಡು ಗಂಟೆ ಸುಮಾರಿಗಂತೆ. ನಿನ್ನೆ ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಮಳೆ ಆಯಿತು ಬೆಂಗಳೂರಲ್ಲಿ. ಹಾಗಾಗಿನೇ ಅಂಥವರು ಕಂಗಾಲಾಗ್ಬಿಟ್ಟಿದ್ದಾರೆ, ಯಾರಾದರೂ ಸಹಾಯಕ್ಕೆ ಬಂದ್ರೆ ಸಾಕಪ್ಪ ಅಂತ ಹೇಳಿ. ಸೊ ಹಿಂಗಾಗ ಹಿಂಗಾದಾಗ ಮುಖ್ಯಮಂತ್ರಿಗಳೇ ಹೋಗ್ಬಿಟ್ರೆ ಅಲ್ಲಿ ಒಂದ್ ಲೆಕ್ಕದಲ್ಲಿ ಅಧಿಕಾರಿಗಳು ಕೂಡ ಅಲರ್ಟ್ ಆಗ್ಬಿಡ್ತಾರೆ. ಮುಖ್ಯಮಂತ್ರಿಗಳೇ ಹೋಗಬೇಕು ಅಂತೇನಿಲ್ಲ, ಬಟ್ ಅಧಿಕಾರಿಗಳು ಏನ್ ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ. ಆದ್ರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಂತ ಪ್ರದೇಶಗಳಿಗೆ ಹೋದಾಗ ಇಲ್ಲ, ಇಲ್ಲಿ ಸಿ ಎಂ ಬಂದಿದ್ದಾರೆ, ಇದನ್ನ ಫಾಲೋ ಮಾಡ್ತಾರೆ, ಹಾಗಾಗಿ ಇದನ್ನ ನಾವು ಆದಷ್ಟು ಬೇಗ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಲರ್ಟ್ ಆಗಿ ಆ ಕಾರ್ಯವನ್ನ ಪೂರ್ಣಗೊಳಿಸ್ತಾರೆ ಅಧಿಕಾರಿಗಳು. ಹಾಗಾಗಿನೇ ಸಿ ಎಂ ಸಿದ್ದರಾಮಯ್ಯನವರು ಅಂತ ಪ್ರದೇಶಗಳಿಗೆ ಹೋಗಬೇಕು ಹೋಗಬೇಕಾಗಿತ್ತು. ಆದ್ರೆ ಅನಿವಾರ್ಯ ಕಾರಣಗಳಿಂದ ಇವತ್ತು ಸಿದ್ದರಾಮಯ್ಯನವರು ಹೋಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಈಗ ಮಳೆ ಬೇರೆ ಬೀಳ್ತಾ ಇದೆಯಲ್ಲ ಜೋರಾಗಿ, ಹಾಗಾಗಿ ಏನೋ ಹೋಗಿಲ್ಲ ಅಂತ ಹೇಳ್ಬಹುದು.